ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ, ಬೆಳಗ್ಗೆನ 8 ಆಗೈತ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ನಂದಂತ್ರ ಅಡುಗೆ ಕೆಲಸ ಎಲ್ಲ ಆಗೈತ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ನಾನು ಅಡುಗೆ ಅನ್ನಕ ನಾನು ಏನೇನು ಮಾಡಿನಪ್ಪ ಅಂತಂದ್ರೆ ನೋಡ್ರಿ, ನಾನು ಮೆಂತಿ ಪಲ್ಯ ಮಾಡೀನಿ ರೀ. ಆಮೇಲೆ ಒಂದು ನಾಲ್ಕೈದು ರೊಟ್ಟಿ ಬಡ್ದೇನಿ ರೀ ಅವ್ರ ಪೂರ್ತಿಗೆ ಅಂತೇಳಿ. ಆಮೇಲೆ ಒಂದಿಷ್ಟು ಅನ್ನ ಮಾಡೀನಿ ರೀ. ಆಮೇಲೆ ಇದು ಮಾಡಿ ನೋಡ್ರಿ, ಅನ್ನ ಮಾಡೀನಿ. ಆಮೇಲೆ ಒಂದು ಸ್ವಲ್ಪ ಟೊಮೆಟೊ ಸಾರು ಮಾಡೀನಿ ರೀ. ಇಷ್ಟು ಮಾಡಿದೇವೆ ರೀ. ಇವಾಗ ಬೆಳಗ್ಗೆ ನೋಡ್ರಿ, ಬಟ್ಟೆ ಎಲ್ಲ ಒಗ್ದು ಹಾಕೀನಿ. ಯವ್ವ ಜಲ್ದಿನೇ ಎದ್ದಿದ್ದೇವಲ್ಲ ರೀ, ಅದಕ್ಕೆ ಬಟ್ಟೆ ಎಲ್ಲ ಒಗ್ದು ಹಾಕೀನಿ. ಈಗ ಏನು ಕೆಲಸ ಇಲ್ಲ ರೀ. ಅದಕ್ಕೆ ನಮ್ಮ ರಾಯಣತ್ತ ಇವತ್ತೆಲ್ಲರೂ ಮನ್ಯಾಗ ಅದಾರ ರೀ. ಅವ್ರಿಗೆ ಏನ್ರಿ ಸ್ಪೆಷಲಾಗಿ ಏನ್ರಿ ಮಾಡ್ಕೊಡ್ಬೇಕನ್ನತ್ತೀನಿ ರೀ. ಯಾಕಂದ್ರೆ ಅವ್ರಿಗೆ ದಿನ ರೊಟ್ಟಿ ಒಣಗಿ ಆಮೇಲೆ ಅನ್ನ ಸಾರು ಉಂಡು ಬೇಸರ ಆಗ್ಯದತ್ರಿ. ಅದಕ್ಕೆಲ್ಲ ಏನ್ರಿ ಮಾಡ್ಕೊಡ್ಬೇಕನ್ನತ್ತಿದ್ರಿ. ನನಗೆ ನಮ್ಮ ಮನೆ ಬಾಜುಕಿನವ್ರು ಹೇಳ್ಯಾರ ರೀ, ಒಂದು ಸ್ವಲ್ಪ ಹಿಂಗೆ ಫ್ಲೇವರಾಗಿ ಚಂದಾಗಿ ಮಸ್ತಾಗಿ ಒಂದು ಫ್ಲೇವರ್ ಆತದ ಅಂತೇಳಿ. ಅದು ನಿಮ್ಮ ಕೂಡ ಶೇರ್ ಮಾಡ್ಕೋಬೇಕನ್ನತ್ತೀನಿ ರೀ ನಾನು. ಅದು ಏನಂತೇಳಿ ನಿಮ್ಗೆ ಆಮೇಲೆ ಹೇಳ್ತೀನಿ ರೀ ನಾನು, ಏನು ಮಾಡತ್ತೀನಿ ಅಂತೇಳಿ. ಸೂಪರಾಗಿರ್ತದೆ ರೆಸಿಪಿ ಅಂತೂ. ನಾವು ಅವರು ಮಾಡಿರು, ನನ್ಗೆ ಕೊಟ್ಟಿರ್ರಿ, ಮಸ್ತಾಗಿತ್ತು. ಬರ್ರಿ, ಇವಾಗ ನಾನು ಅದೇ ಮಾಡತ್ತೀನಿ, ಸ್ಪೆಷಲಾಗಿ ಹ್ಯಾಂಗಾಗಿರ್ತದೆ ಅಂತೇಳಿ. ಫಸ್ಟ್ ಟೈಮ್ ಅವರು ಹೇಳ್ಕೊಟ್ಟಾರ್ರಿ ನನಗೆ, ಅವರು ಹೇಳ್ಯಾರ, ನಾ ಮಾಡ್ಬೇಕನ್ನತ್ತೀನಿ ರೀ. ಬರ್ರಿ, ಹಂಗಾತ ಅಂತೇಳಿ ನೋಡೋಣ. ಮಸ್ತಾಗಿ ಮಾಡ್ತೀನಂತ್ರಿ ನಾನು. ಅದು ಆಮೇಲೆ ಹೇಳ್ತೀನಿ ರೀ ಏನು ಮಾಡತ್ತೀವಿ ಅಂತೇಳಿ. ಬರ್ರಿ, ಇವಾಗ ನಾನು ಹೇಳ್ತೀನಿ. ಇವತ್ತು ರಾಯಣ ಎಲ್ಲವ್ರ ಮನೆಗೆ ಅದ ನೋಡ್ರಿ. ಹಾಯ್ ಮಾಡ್ರಿ ರಾಯಣ.
ಹಾಯ್.
ನೋಡ್ರಿ, ಅವನು ಮನೆಗನ ಇವಾಗ ಸಾಲಿ ಸೂಟಿ ಅದ್ರಿ ಒಂದು. ಅದಕ್ಕೆ ನಾವು ಇವಾಗ ಮಾಡ್ತೀವಿ ರೀ. ಊಟ ಮಾಡಿಲ್ರಿ ನಾ, ಅದೇ ಟ್ರೈ ಮಾಡ್ಬೇಕನ್ನತ್ತೀವಿ. ಬರ್ರಿ, ಏನು ಮಾಡ್ತೀವಿ ಅಂತೇಳಿ ನಿಮ್ಗೆ ತೋರಿಸ್ತೀನಿ. ಅದ್ರ ಹೆಸರೇನಂತೇಳಿ ಎಲ್ಲ ಮಾಡಕ್ಕಳಿ ಹೇಳ್ತೀನಿ ರೀ ನಾನು, ಏನೇನು ಮಾಡ್ತೇವೆ ಅಂತೇಳಿ. ನಮ್ಮ ರಚ್ಚನು ಮುಕ್ಕೊಂಡಾಳ್ರಿ ಇವಾಗ. ನೋಡ್ರಿ, ಇಲ್ಲಿ ಜೋಳ್ಗ್ಯಾಗ ಮುಕ್ಕೊಂಡಾಳ, ಎದ್ದಾಳ್ರಿ ಆಕಿನೂ. ಇವಾಗ ಮಾಡಂಬರ್ರಿ. ನೋಡ್ರಿ ಫ್ರೆಂಡ್ಸ, ಇವಾಗಂತ್ರ ನಾನು ಇದೆಲ್ಲ ತೊಗೊಂಡು ಕೂತೀನಿ ನೋಡ್ರಿ. ಇವಾಗ ಕಡ್ಲೆ ಹಿಟ್ಟು ತೊಗೊಂಡ್ರಿ ನಾನು ಒಂದು 2 ಕಪ್ಪಿನಷ್ಟು. ಅದಕ್ಕೆ ಚಂದಾಗಿ ಜರಡಿ ಹಿಡ್ಕೊಂಡಿನಿ ರೀ. ಅಂದ್ರೆ ಚಾಣಿಲೆ ಸೋಸ್ಕೊಂಡಿನಿ. ಈ ರೀತಿ ಚಂದಾಗಿ ಸೋಸ್ಕೊಂಡಿನಿ ರೀ. ಯಾಕಂದ್ರೆ ಒಳಗೆ ಬಾಲುಳ ತಾತವಲ್ರಿ, ಅದಕ್ಕೆಲ್ಲ ಚಂದ ಸೋಸ್ಕೊಂಡಿನಿ ನೋಡ್ರಿ. ಅದಕ್ಕೆ ಇವಾಗ ಇದಕ್ಕೆ ನಾನು ಇದು ಮಾಡ್ಕೋತೀನಿ ರೀ. ಸ್ಪೆಷಲಾಗಿ ವಡ ಮಾಡ್ಬೇಕನ್ನತ್ತೀನಿ ರೀ. ಯಾವ ವಡ ಅಂದ್ರೆ ಕೊತ್ತಂಬರಿ ವಡ ಮಾಡ್ಬೇಕನ್ನತ್ತೀನಿ ನೋಡ್ರಿ. ಅದು ಹೆಂಗೆ ಮಾಡೋದಂತೇಳಿ ನಿಮ್ಗೆ ತೋರಿಸ್ತೀನಿ ರೀ. ನನ್ಗೆ ನಾನು ಮತ್ತೊಬ್ರ ಕಡೆ ಕಲ್ಕೊಂಡಿನಿ ರೀ, ಅದಕ್ಕರೆಗೆ ನಾನು ಮಾಡಾಕತ್ತೀನಿ ನೋಡ್ರಿ ಇವತ್ತು. ನೋಡ್ರಿ, ಇದಕ್ಕೆ ನಾನು ತೊಯ್ಸಿ ಇಟ್ಕೊಂಡಿದ್ದು ಇದು ಹಾಕೊಳಕತ್ತೀನಿ ನೋಡ್ರಿ ಕೊತ್ತಂಬರಿ. ಒಂದು 2 ಸೂಡಿನಷ್ಟು ಅದ ರೀ, 2 ಸೂಡಿನಷ್ಟು ಕೊತ್ತಂಬರಿ ಐತಿ, ಅದು ಹಾಕೊಳಕತ್ತೀನಿ ನೋಡ್ರಿ. ಮಧ್ಯೆ ನಾವು ತೊಯ್ಸಿ ಇಟ್ಕೋಬೇಕ್ರಿ. ಅದಕ್ಕೆ ಒಂದು ಸ್ವಲ್ಪ ಬೆಳಗ್ಗೆ ತೊಯ್ಸಿ ಇಟ್ಕೊಂಡಿವಲ್ರಿ, ಮಸ್ತಾಗಿ ಬರ್ತೈತ್ರಿ. ಸಣ್ಣಾಗಿ ಕಟ್ ಮಾಡ್ಕೋಬೇಕ್ರಿ, ಒಂಚೂರು ಎಲ್ಲಿ ಇದಾಗ್ಲಾರ್ದಂಗೆ, ಭಾಳ ಅಂದ್ರೆ ಭಾಳ ಸಣ್ಣಾಗಿ ಕಟ್ ಮಾಡ್ಕೋಬೇಕ್ರಿ. ನೋಡ್ರಿ, ಇದಕ್ಕೆ ಇವಾಗ ನಾನು ಕೊತ್ತಂಬರಿ ಅಂತ ಹಾಕೊಂಡ್ರಿ. ಆಮೇಲೆ ಇದಕ್ಕೆ ನಾನು ಇದು ಹಾಕೋತೀನಿ ರೀ, ಹಸಿಮೆಣಸಿನ್ಕಾಯಿ ಸಣ್ಣಾಗಿ ಮಿಕ್ಸರ್ಗೆ ಹಾಕೊಂಡು ಇಟ್ಕೊಂಡಿನಿ ರೀ ನಾನು, ಅದು ಹಾಕೊಳಕತ್ತೀನಿ ನೋಡ್ರಿ. ನೋಡ್ರಿ, ಇವಾಗ ಒಟ್ಟು ಸಣ್ಣಾಗೈತಿ, ಅದು ನಾನು ಮಿಕ್ಸರ್ಗೆ ಹಾಕೊಳಕತ್ತೀನಿ. ನಮ್ಗೆ ಎಷ್ಟು ಖಾರ ಆಗ್ತದಲ್ರಿ ಅಷ್ಟು ಹಾಕೊಳಕತ್ತೀನಿ ನೋಡ್ರಿ ನಾನು.
ಆಮೇಲೆ ಇದಕ್ಕೆ ನಾನು ಸೋಡಾ ಅಜ್ವಾನ ಹಾಕೋತೀನಿ ರೀ. ನೋಡ್ರಿ, ಒಂದಿಷ್ಟು ಅಜ್ವಾನ ತಿಕ್ಕಿ ಕೈಲಿಂತ ತಿಕ್ಕಿ ಹಾಕೊಳಕತ್ತೀನಿ ರೀ. ಯಾರು ಕಲ್ಲಾಗನು ಹರ್ಕೊಂಡು ಹಾಕೋತಾರ್ರಿ, ನಾನು ಕೈಲಿಂತ ತಿಕ್ಕಿ ಹಾಕೊಳಕತ್ತೀನಿ ನೋಡ್ರಿ. ಆಮೇಲೆ ಇದಕ್ಕೆ ಸೋಡಾ ಹಾಕೋತೀನಿ ನೋಡ್ರಿ ಇವಾಗ ಒಂದಿಷ್ಟು. ನೋಡ್ರಿ, ಒಂದು ಸ್ವಲ್ಪ ಸೋಡಾ ಹಾಕೊಂಡಿನಿ, ಜಾಸ್ತಿ ಐತ್ರಿ, ಅದಕ್ಕೆ ಹೊಳ ತೆಗಿಯಕತ್ತೀನಿ ನೋಡ್ರಿ. ಆಮೇಲೆ ಇದಕ್ಕೆ ಒಂದು ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡೀನಿ ರೀ ನಾನು, ಅದೊಂದು ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳಕತ್ತೀನಿ ನೋಡ್ರಿ ಇವಾಗ. ನೋಡ್ರಿ, ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡೆ. ಆಮೇಲೆ ಇದಕ್ಕೆ ಇವಾಗ ಉಪ್ಪು ಹಾಕೋತೀನಿ ರೀ ಲಾಸ್ಟಾಗಿ. ಇದಕ್ಕೇನು ಅರಿಶಿಣ ಹಾಕಲ್ಲ, ಏನೂ ಹಾಕಂಗಿಲ್ಲ ರೀ, ಹಾಗೆ ಮಾಡ್ತೀನಿ ನಾನು. ನೋಡ್ರಿ, ಇವಾಗ ಉಪ್ಪು ಹಾಕೊಳತ್ತೀನಿ ರೀ ರುಚಿ ತಕ್ಕಷ್ಟು. ಇದಕ್ಕೆ ಇವಾಗ ಮಿಕ್ಸ್ ಮಾಡ್ಕೊತೀನಿ ರೀ ಇವಾಗ ನಾನು ಎಲ್ಲ ಕಡೆಗೆ. ನಾವು ಯಾವ ರೀತಿ ರೊಟ್ಟಿಗೆ ಆಮೇಲೆ ಇದಕ್ಕೆ ನಾದ್ಕೋತೀವಲ್ರಿ, ಚಪಾತಿ ಅದು ನಾದ್ಕೋತೀವಲ್ರಿ, ಅದೇ ರೀತಿ ಇದಕ್ಕೆ ಹಿಟ್ಟು ನಾದ್ಕೋಬೇಕ್ರಿ. ನೋಡ್ರಿ, ಇದೇ ರೀತಿ ಫಸ್ಟ್ ನಾವು ಕೊತ್ತಂಬರಿ ತೊಯ್ಸ್ಕೊಂಡು ಇಟ್ಕೊಂಡಿರ್ತೇವಲ್ರಿ, ಅದ್ರಾಗ ನೀರು ನಿಂತಿರ್ತಾವ್ರಿ. ಅದಕ್ಕಲಾಗೆ ಅದ್ರಾಗೆ ಫಸ್ಟ್ ಕಲ್ಸ್ಕೋಬೇಕ್ರಿ. ಕಲ್ಸ್ಕೊಂಡ್ ಬಳಕ ಆಮೇಲೆ ನಾವು ಕಡಿಗೆ ಇದರ್ಲಿಂತ ಕಲ್ಸ್ಕೋಬೇಕ್ರಿ, ನೀರು ಹಾಕೊಂಡು ಹಾಕೊಂಡು. ಸೊ ಮನ್ಯಾಗ ಮಕ್ಳತ್ತಿದ್ರು ಅಂದ್ರೆ ಭಾಳ ಅಂದ್ರೆ ಭಾಳ ಬೆಸ್ಟ್ ಆತವ್ರಿ ಇವರು. ಅವರು ನಂಗೆ ಹೇಳ್ಯಾರ್ರಿ, ಅದಕ್ಕೆಲ್ಲ ನಾನು ಮಾಡತ್ತೀನಿ. ಯಾರು ಹುಟ್ಟದ್ಲಿಂದ ಎಲ್ಲ ಕಲ್ಕೊಂಡ್ ಬರಲ್ಲಲ್ರಿ, ಅದಕ್ಕೆ ಅವ್ರು ಹೇಳ್ಕೊಟ್ಟಾರ್ರಿ, ನಾನು ಅದಕ್ಕಲ್ಲೇ ಮಾಡಾಕತ್ತೀನಿ ನೋಡ್ರಿ. ಇದೇ ರೀತಿ ಈ ರೀತಿ ನಾವು ಒಣಗಿ ಫುಲ್ ಒಣಗಿ ಮಾಡ್ಕೋಬೇಕ್ರಿ. ಆಮೇಲೆ ನಾವು ರೊಟ್ಟಿಗೆ ಗೋಧಿ ಹಿಟ್ಟ ಯಾವ ರೀತಿ ನಾದ್ಕೋತೀವಲ್ಲ ಅದೇ ರೀತಿ ಇದನ್ನ ನಾದ್ಕೋಬೇಕು ನೋಡ್ರಿ. ನೋಡ್ರಿ, ಫುಲ್ ಉದರ ಐತೆ ನೋಡ್ರಿ ಎಲ್ಲ ಕಡೆಗೆ. ಇವಾಗ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನಾದ್ಕೊಳಕತ್ತೀನಿ ನೋಡ್ರಿ. ಭಾಳ ಇದು ಮಾಡಿದೆ ಅಂದ್ರೆ ಜಲ್ದಿ ಅಳಸಾಗ್ಬಿಡ್ತದಲ್ರಿ, ಅದ್ರ ಕಲೆಗೆ ನಾನು ಅವಕಾಸಾಗಿ ಸ್ವಲ್ಪ ಸ್ವಲ್ಪ ಹಾಕೊಂಡು ನಾದ್ಕೊಳಕತ್ತೀನಿ ನೋಡ್ರಿ. ಜಾಸ್ತಿ ಅಂದ್ರೆ ಇದ್ರಾಗ ಕೊತ್ತಂಬರಿನೇ ಆಗ್ಬೇಕ್ರಿ, ಭಾಳ ಅಂದ್ರೆ ಭಾಳ ಜಾಸ್ತಿ. ಭಾಳ ಹಾಕ್ಯಾಕ ನಾದ್ಲಾತಿ ನೋಡ್ರಿ ನಾನು, ಚಂದಾಗಿ ಬರಲಿ ಹದಾಗಿ ಆಗ್ಲಿ ಅಂತೇಳಿ. ಸೊ ಸಾಯಂಕಾಲ ಅವ್ರ ಪಪ್ಪನೂ ಬರ್ತಂದ್ರ ಬಂದು ತಿಂತ ಅಂತ ಹೇಳ್ಯಾರ್ರಿ ಅವರು, ಅದಕ್ಕಲಾಗಿ ಒಂದು ಸ್ವಲ್ಪ ಜಾಸ್ತಿ ಮಾಡತ್ತೀನಿ ರೀ ನಾನು. ನೋಡ್ರಿ ಎಷ್ಟು ಗಟ್ಟಿ ಐತೆ ಅಂತೇಳಿ. ಇದೇ ರೀತಿ ಗಟ್ಟಿ ನಾದ್ಕೋಬೇಕ್ರಿ, ಅಟ್ಟ ಅಳಸ್ ಮಾಡಕ್ ಹೋಗ್ಬೇಡ್ರಿ ಇದಕ್ಕೆ, ಅಷ್ಟು ಗಟ್ಟಿಯಾಗಿ ನಾದ್ಬೇಕು ನೋಡ್ರಿ. ಇದಂತ್ರು ಫುಲ್ ಗಟ್ಟಿ ಆಗಿರ್ಬೇಕ್ರಿ ಇದು. ನಮ್ಗೆ ಉಳ್ಳಿ ಮಾಡಕ್ ಬರ್ಬೇಕಲ್ರಿ, ಆ ರೀತಿ ಗಟ್ಟಿ ಆಗ್ಬೇಕು ನೋಡ್ರಿ.
ಏ ಮಮ್ಮಿ ಚಲ್ತಾವ. ಹ್ಞೂ ಕುಡಿ. ಈಗ ಆ ಕಡೆ ಒಯ್ಯ, ಚಲ್ ಬೇಡ. ನಮ್ಮ ರಕ್ಷಿತತನ ಹೊರಗೆ ಆಡ್ಲತ್ತೇಳ್ರಿ, ಈಗ ಬಂದೋಡ್ರಿ ಪಟಕನೆ ಇಲ್ಲಿ. ಹ್ಞೂ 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 ನನಗೆ ದಮ್ ಹಿಡಿಯತ್ತಾಳ್ರಿ ಈಕಿ ನೀರು ಕುಡಿಯೋ ಮತ್ತೀಗ. ನೋಡ್ರಿ ಇವಾಗಂತೂ ಹಿಟ್ಟ ಕಲಸ್ಕೊಂಡೇವ್ರಿ, ಫುಲ್ ಗಟ್ಟಿ ಆಗೈತೆ ನೋಡ್ರಿ. ಇದಕ್ಕೆ ಇವಾಗ ಯಾವ ರೀತಿ ರೌಂಡ್ ಮಾಡ್ಕೋಬೇಕಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ ರೀ, ಬರ್ರಿ. ನೋಡ್ರಿ ಇಲ್ಲಿ ನಾನು ನೀರು ಗರಂ ಮಾಡ್ಲಕ್ಕೆ ಇಟ್ಟೀನಿ. ಇವಾಗ ನೀರು ಗರಂ ಆಗತನ ನಾನು ನೀಟಾಗಿ ಎಲ್ಲ ಉಳ್ಳಿಗಳು ಮಾಡ್ಕೋತೀನಿ ನೋಡ್ರಿ. ನೋಡ್ರಿ ನಾನು ಇಲ್ಲಿ ಇಟ್ಕೊಂಡು ನೋಡ್ರಿ, ಇದು ಇಟ್ಕೊಂಡಿನಿ ರೀ ಹಿಟ್ಟ, ಆಮೇಲೆ ಇದು ಇಟ್ಕೊಂಡಿನಿ ಕೊಳ್ಪಟ್ಟಿಗೆ. ಇವಾಗ ಬರ್ರಿ ಹೆಂಗೆ ಮಾಡೋದಂತ ತೋರಿಸ್ತೀನಿ ರೀ ನಿಮ್ಗೆ. ನೋಡ್ರಿ ಫಸ್ಟ್ ನಾನು ಇಲ್ಲಿ ಒಂದು ಇದು ತೊಗೊಂಡಿನಿ ರೀ, ಹಿಟ್ಟು ನಾದಿದ್ದು ಇಟ್ಕೊಂಡಿನಲ್ರಿ. ಆಮೇಲೆ ಇಲ್ಲಿ ಇದು ತೊಗೊಂಡಿ ನೋಡ್ರಿ. ಫಸ್ಟಿಗೆ ನಾನು ಇದು ಮಾಡ್ಕೋತೀನಿ ರೀ. ಇದಕ್ಕೆ ಈ ರೀತಿ ಕೈಗೆ ನಾ ಒಂದು ಸ್ವಲ್ಪ ಎಣ್ಣೆ ಹಚ್ಕೋತೀನಿ ರೀ. ನೋಡ್ರಿ ಇಲ್ಲಿ ನೀಟಾಗಿ ಎಣ್ಣೆ ಹಚ್ಕೊಂಡಿನಿ. ಆಮೇಲೆ ಕಡೆ ಇದು ಕಡೆ ಅಂತೀನಿ ನೋಡ್ರಿ, ಕೊಳಪಟಿಗೇನು ಒಂದು ಸ್ವಲ್ಪ ಒರ್ಸೀನಿ, ಯಾಕಂದ್ರೆ ಹಿಟ್ಟು ಹತ್ಕೊಬಾರ್ದಲ್ರಿ ಅದಕ್ಕೆ. ಆಮೇಲೆ ಇಲ್ಲಿ ನೋಡ್ರಿ ಒಂದಿಟ್ಟು ಉಳ್ಳಿ ಕಡ್ಕೊಂಡಿ ನೋಡ್ರಿ ನಾನು. ಅದಕ್ಕೆ ಒಂದು ಸ್ವಲ್ಪ ಕೈದಿಂತ ಹಿಂಗೆ ಹದ ಮಾಡ್ಕೋತೀನಿ ರೀ. ನೀಟಾಗಿ ಉಳ್ಳಿ ಬರ್ಬೇಕಲ್ರಿ ಅದಕ್ಕಲಾಗೆ. ನೋಡ್ರಿ ಇವಾಗ ಇದನ್ನು ನಾನು ಈ ರೀತಿ ಇದು ಮಾಡ್ತೀನಿ ನೋಡ್ರಿ. ಹಿಂಗೆ ಉದ್ದಾಗಿ ಈ ರೀತಿ ನಾವು ಲಟ್ಟಸ್ ಹ್ಯಾಂಗೆ ಲಟ್ಟಿಸ್ಬೇಕಂತ ಹೇಳ್ರಿ ಆ ರೀತಿ ಲಟ್ಟಿಸ್ಕೋತೀನಿ ರೀ. ಇದಕ್ಕೆ ಚೆಂದಾಗಿ ಅವಕಾಶ ಲಟ್ಟಿಸ್ಕೋಬೇಕ್ರಿ, ಇದು ಆಗ್ಬಾರ್ದ್ರಿ, ಅಲ್ಲಿ ಮುರಿಬಾರ್ದ್ರಿ, ಯಾಕಂದ್ರೆ ಒಂದು ಸ್ವಲ್ಪ ಇದು ಆಗ್ತದಲ್ರಿ. ಅದಕ್ಕಲ್ಲಿಗೆ ಈ ರೀತಿ ರೌಂಡಾಗಿ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು. ನಿಮಗೆ ದಪ್ಪ ಬೇಕಾಯ್ತಂದ್ರೆ ದಪ್ಪ, ಇಲ್ಲ ಈ ರೀತಿ ಬೇಕಾಯ್ತಾ ಇದೇ ರೀತಿ ಮಾಡ್ಕೋಬೋದು ರೀ. ಯಾಕಂದ್ರೆ ಹಿಟ್ಟು ಒಂದು ಸ್ವಲ್ಪ ಇದು ಆಗಿರ್ತದಲ್ರಿ, ಗಟ್ಟಿಯಾಗಿರ್ತದ್ರಿ ಇದು ಕಡ್ಲೆ ಹಿಟ್ಟ. ಅದ್ರ ಕಲೆಗೆ ನಾನು ಈ ರೀತಿ ಅವಕಾಶ ಮಾಡ್ಕೊಳತ್ತೀನಿ ನೋಡ್ರಿ. ಅಂದಾಜಿನ ಮೇಲೆ ಕೈ ನೋಡ್ರಿ ಎಷ್ಟು ಜಲ್ದಿ ಹಿಟ್ಟು ಆಗ್ತದೆ ಅಂತೇಳಿ ನೋಡ್ರಿ. ಇದೇ ರೀತಿ ಒಳಗೆ ಪಳ್ಳ ಆಗಿರ್ತದೆ ರೀ, ಅದಕ್ಕೆ ಒಂದು ಸ್ವಲ್ಪ ಈ ರೀತಿ ಮಾಡ್ಕೊಂಡು ಮತ್ತೊಂದು ಸ್ವಲ್ಪ ಈ ರೀತಿ ತಿಡ್ಕೊಳ್ಳೋದ್ರಿ, ಜಲ್ದಿ ಇದು ಆಗ್ಬಿಡ್ತದೆ ನೋಡ್ರಿ. ಅದೇ ರೀತಿ ಇದು ಎಷ್ಟು ಅದಲ್ರಿ ಅಷ್ಟು ಇದೇ ರೀತಿ ಮಾಡ್ಕೋತೀನಿ ರೀ ನಾನು ಚೆಂದಾಗಿ. ಇದೇ ರೀತಿ ಅಂದ್ರೆ ಭಾರ ಹಾಕಿ ಒಂದು ಸ್ವಲ್ಪ ಇದು ಮಾಡ್ಕೋಬೇಕಾಗ್ತದ್ರಿ, ಯಾಕಂದ್ರೆ ಒಳಗೆಲ್ಲ ಫಳಫಳ ಇದ್ದು ಬಿಡ್ತೈತ್ರಿ. ನಾವು ಹಿಂಗೆ ರೌಂಡ್ ಈ ರೀತಿ ಮಾಡ್ಕೊಂಬತ್ತಿಗೆ ಒಳಗೆಲ್ಲ ಫಳಫಳ ಇರ್ತದ್ರಿ. ಅದ್ರ ಕಡೆಗೆ ಭಾರ ಹಾಕಿ ಈ ರೀತಿ ಇದು ಮಾಡ್ಬೇಕ್ರಿ, ಅಂದ್ರೆ ಮುರಿಲಾರ್ದಗತ್ಲೆ ಮಾಡ್ಬೇಕ್ರಿ ಭಾರ ಹಾಕಿ. ನೋಡ್ರಿ ಎಷ್ಟು ಚಂದ ಬರತ್ತ ಅಂಥೇಳಿ. ನೋಡ್ರಿ ಇವಾಗ ಎಷ್ಟು ಚಂದ ಬಂತು ಅಂಥೇಳಿ. ನಾನು ಇದೇ ರೀತಿ ಇವನ್ನೆಲ್ಲ ಮಾಡ್ಕೋತೀನಿ ನೋಡ್ರಿ ಇವಾಗ. ನೋಡ್ರಿ ಇವಾಗ ಓಸು ಈ ರೀತಿ ಇದು ಮಾಡ್ಕೊಂಡಿನಿ. ಇವಾಗ ನಾನು ನೀರು ಹೆಸರು ಇಟ್ಟಿನಲ್ರಿ, ನೀರು ಹೆಸರು ಬರ್ನ ಇವಷ್ಟು ಬಾಯ್ಲ್ ಮಾಡ್ಕೋತೀನಿ ರೀ. ಯಾವ ರೀತಿ ಬಾಯ್ಲ್ ಮಾಡ್ಕೋದ್ನ ಅದನ್ನು ತೋರಿಸ್ತೀನಿ ರೀ. ಬರ್ರಿ ಇವಾಗ ಈ ರೀತಿ ಮಾಡ್ಕೊಂಡು ಇಟ್ಕೊಂಡಿ ನೋಡ್ರಿ. ಬರ್ರಿ ಇವಾಗ ಇದಕ್ಕೆ ಬಾಯ್ಲ್ ಮಾಡ್ಕೊಳ್ಳೋಣಂತ. ನೋಡ್ರಿ ಇವಾಗ ನೀರ ಹೆಸರು ಬಂದವ್ರಿ. ಇವು ಇನ್ನೂ ಕಳ ಕಳ ಅಂತ ಕುದಿಬೇಕ್ರಿ ನೀರ. ಜಸ್ಟ್ ಇನ್ನ ಹೆಸರು ಬಂದವ್ರಿ. ಇವಾಗ ನೀರು ಎಷ್ಟು ಚಂದ ಕುದಿತಾವ ಅಷ್ಟು ಮಸ್ತಾಗಿ ಬರ್ತಾವ್ರಿ. ನೋಡ್ರಿ ಇವಾಗ ನಾನು ನೀರ ಕುದಿಯಕ್ಕೆ ಇಟ್ಟಿನಲ್ರಿ, ನೀರು ಕುದಿಯಾಗತ್ತಾವ ನೋಡ್ರಿ.
ನೋಡ್ರಿ, ಇವಾಗ ನನ್ನ ಬೋಗಣಿ ಮೇಲೆ ಚಾಣಿ ಇಟ್ಕೊಂಡು ನೋಡ್ರಿ. ಚಾಣಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚೀನಿ ರೀ. ನೀರು ಕಳ ಕಳ ಕುದ್ಲತ್ತೀವಲ್ಲ ರೀ, ಅದಕ್ಕೆ ಅದ್ರ ಮ್ಯಾಲೆ ಇಟ್ಕೊಂಡಿನಿ ನೋಡ್ರಿ, ಹವಾ ಎಷ್ಟು ಚಂದ ಹೊಂಟದ ಅಂತೇಳಿ. ಅದಕ್ಕೆ ಇವಾಗ ನಾನು ಅವು ಎಲ್ಲ ಇದು ಗುಂಡು ಮಾಡಿ ಇಟ್ಕೊಂಡಿನಲ್ರಿ ಉದ್ದಕ್ಕೆ, ಅವು ಎಲ್ಲ ನಾನು ಇದು ಮಾಡಿ ಇಟ್ಕೋತೀನಿ ರೀ. ಅಂದ್ರೆ ಅದ್ರ ಮ್ಯಾಲೆ ಸೌನಾಗಿ ನೋಡಿ ಇಟ್ಕೋತೀನಿ ರೀ ಚೆಂದಾಗಿ ನೀಟಾಗಿ. ಯಾಕಂದ್ರೆ ಚೆಂದಾಗಿ ಫಸ್ಟ್ ಇವು ಬಾಯ್ಲ್ ಆಗ್ಬೇಕು ರೀ ನೀರಿನಾಗ. ನೀರಿನ ಹವಕ್ಕಾಗಿ ನಾವು ಯಾವ ರೀತಿ ಕಡುಬಾತ್ ಮಾಡ್ತೀವಲ್ಲ ರೀ, ಅದೇ ರೀತಿ ಇದು ಚಂದ ನೀಟಾಗಿ ಬಾಯ್ಲ್ ಆಗ್ಬೇಕು ರೀ. ಅದು ಹವಾ ಇದು ಆಗೋ ಸಲಕ ಚಂದ ಇದು ಆಗಕಲ್ಲ ನಾನು ಅದಕ್ಕೆ ಮುಚ್ಚಳ ಮುಚ್ಚಿ ನೋಡ್ರಿ, ಒಂದು ಸ್ವಲ್ಪ ಚಂದಾಗಿ ಇದು ಆಗಲಿ ಅಂತೇಳಿ. ಇಲ್ಲಿ ನೋಡ್ರಿ, ನಮ್ಮ ರಚ್ಚು ಆಮೇಲೆ ನಮ್ಮ ಮನೆ ಬಾಜುಕಿನವರು ಬಂದು ಕೂತಾರ. ನಮ್ಮ ರಾಯಣ್ಣ ನೋಡ್ರಿ ಹಾಯ್ ಮಾಡತ್ತ ನೋಡ್ರಿ. ನನಗೆ ಇವರೇ ಹೇಳ್ಯಾರ ನೋಡ್ರಿ ಇದು ಮಾಡಂತೇಳಿ, ನನಗೆ ಗೊತ್ತಿದ್ದಿತ್ತಿಲ್ಲ ರೀ. ಅವ್ರು ಹೇಳ್ಕೊಡೋಣನೇ ನಾನು ಮಾಡತ್ತೀನಿ ನೋಡ್ರಿ. ನಾನು ಇವಾಗ ಇದು ನೋಡ್ರಿ, ನೋಡಾಕತ್ತೀನಿ ಎಷ್ಟು ಭಾರಿ ಬಂದಾವ ಅಂತೇಳಿ ನೋಡ್ರಿ ನೀವೇ. ಒಂದು ಸ್ವಲ್ಪ ಬೇಕಿಂಗ್ ಸೋಡಾ ಹಾಕಿದೆ ಅಲ್ರಿ, ಅದಕ್ಕಲ್ಲಿಗೆ ಅವು ಅಷ್ಟೊಂದು ಸ್ವಲ್ಪ ಉಬ್ಬ್ಯಾವ ನೋಡ್ರಿ. ಇವಾಗ ಇವು ಒಂದು ಸ್ವಲ್ಪ ತೆಗೆದಿಟ್ಕೊಂಡು ಆರಿಸ್ತೀನಿ ರೀ ಅವಕ್ಕೆ. ಆರಿಸಿದ ಬಳಿಕ ನಾನು ಇವಾಗ ನೋಡ್ರಿ ಸಣ್ಣ ಸಣ್ಣದಾಗಿ ಕಟ್ ಮಾಡತ್ತೀನಿ. ನಾನು ದಮ್ ದಮಾಗಿ ಕಟ್ ಮಾಡತ್ತಿದ್ರಿ, ಅವ್ರು ಇಲ್ಲೇ ಇದ್ದಲ್ರಿ ಹೇಳ್ಕೊಡತ್ತಿರ್ರಿ ಹಾಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಂತೇಳಿ. ನೋಡ್ರಿ, ಈ ರೀತಿ ನಾನು ನಾವು ಸೇಮ್ ಬಾಳಿಕೆಗತ್ಲೆ ಕಾಣತ್ತಾವಲ್ರಿ, ಬಾಳೆಹಣ್ಣು ಇರ್ತಾವಲ್ರಿ ಅದೇ ಕಾಣತ್ತವಲ್ರಿ. ಬಾಳೆಹಣ್ಣಿಗೆ ನಾವು ಚೀಪ್ಸ್ ಮಾಡಕತ್ತೆ ಕಟ್ ಮಾಡ್ತೇವಲ್ರಿ, ಅದೇ ರೀತಿ ನಾನು ಇಲ್ಲಿ ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ಒಂದೊಂದು ಪೀಸ್ ಪೀಸಾಗಿ ನೋಡ್ರಿ ಎಷ್ಟು ಚಂದ ಬರಾಕತ್ತಾವ ಅಂತೇಳಿ. ಅವ್ರು ಇಲ್ಲೇ ಇದ್ರಲ್ರಿ, ಅದಕ್ಕೆ ಹೇಳ್ಕೊಡಕತ್ರಿ. ಇಂಥದೊಂದು ಡಿಶ್ನು ಮಾಡ್ತಾರಂತ ಗೊತ್ತಿದ್ದಿತ್ತಿಲ್ರಿ ನನಗೆ ಕೊತ್ತಂಬ್ರಿಲಿ. ಅವರೇ ಹೇಳಿಕೊಟ್ಟಿದ್ದಕ್ಕೆ ಮಾಡಿ ನೋಡ್ರಿ. ನೋಡ್ರಿ, ಅವ್ರಿಗೆ ನಾನು ತೋರ್ಸಾಕತ್ತಿದ್ದ ಹಿಂಗೆ ಅಲ್ರಿ ಅಕ್ಕೋರು ಅಂತೇಳಿ. ಅವರು ಇಲ್ಲ ನಮ್ಮ ಮನೆ ಬಾಜುಕ್ ಇರ್ತಾರೆ ರೀ, ಅವರೇ ಹೇಳ್ಕೊಟ್ರಿ ನನಗೆ. ನೋಡ್ರಿ, ಎಷ್ಟು ಚಂದ ಪೀಸ್ ಪೀಸಾಗಿ ಎಷ್ಟು ಚಂದ ಕಟ್ಟಾಗ್ಯಾವ ಅಂತೇಳಿ. ಇದೇ ರೀತಿ ನಾವು ಇಷ್ಟನ್ನು ಕಟ್ ಮಾಡ್ತೀನಿ ರೀ. ಆಮೇಲೆ ನಾನು ಒಂದು ಸ್ವಲ್ಪ ಸ್ಮೆಲ್ ನೋಡಿದ್ರಿ ಹೆಂಗಾಗ್ಯಾವ ಅಂತೇಳಿ. ಮಸ್ತಾಗಿ ಸ್ಮೆಲ್ ಅಂತೂ ಭಾರಿ ಬರಾಕತ್ತೀವಿ ರೀ. ಆಮೇಲೆ ಒಟ್ಟು ನೀಟಾಗಿ ಒಂದೇ ಸವನ ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು ಅವ್ರು ಹೇಳ್ದಂಗೆ. ಒಂಚೂರು ಇದು ಮಾಡಿದ್ರಿ, ಅದಕ್ಕೆ ಒಂದು ಸ್ವಲ್ಪ ಇದು ಆಲತನ ನಾನು ಸವನಾಗಿ ಕಟ್ ಮಾಡ್ಕೊಳ್ಳತ್ತ. ನಮ್ಮ ರಾಯಣ್ಣ ಆಮೇಲೆ ನಮ್ಮ ಶಾದವಂತರು ಒಟ್ಟು ಇದು ಮಾಡಲ್ಗಿರಿ ಅವ್ರಂತರು. ಯಾವಾಗ ತಿನ್ಲಿಗೆ ಅನ್ನತ್ತೀರ ಅವರು. ಇನ್ನೂ ಇದಕ್ಕೆ ಇದು ಮಾಡ್ಬೇಕಂತ್ರಿ, ಇನ್ನೂ ಎಣ್ಣೆಗೆ ಒಂದು ಸ್ವಲ್ಪ ಬಾಯ್ಲ್ ಮಾಡ್ಕೋಬೇಕಂತ. ಅಂದರೆ ಎಣ್ಣೆಗೆ ನಾವು ಫಿಶ್ ಫ್ರೈ ಮಾಡ್ತೀವಲ್ಲ ರೀ, ಆ ರೀತಿ ಇನ್ನು ಅಂದ್ರೆ ಬಾಯ್ಲ್ ಮಾಡ್ಕೋಬೇಕಂತ್ರಿ ತೆವ್ಯಾಗ ಹಾಕಿ ಅವ್ರು ಹೇಳತ್ತಿರ್ರಿ. ಇವು ಕುದಿಸ್ಕೊಂಡಿದ್ದೆ ಅಲ್ರಿ ನಾವು ಇವಾಗ, ಇವು ನೀರ್ನಾಗ ಹಾಕಿ ಕುದಿಸ್ಕೋಬ್ಯಾಡ್ದಂತ್ರಿ, ಬರೀ ಮ್ಯಾಲೆ ಚಾಣಾಗಿಟ್ಟು ಎಷ್ಟು ಚಂದ ಇದು ಆಗ್ಯಾವ ನೋಡ್ರಿ ಬೆಂದವ. ನಮ್ಮ ರಾಯಣ್ಣ ಹಾಗೆ ಒಂದೊಂದು ಒಂದೊಂದು ಎತ್ತು ಕೊಡಾಕತ್ತಿದ್ರಿ. ಅವರು ಮಾಡಿರಂತ್ರಿ ಒಂದು ಸ್ವಲ್ಪ ದಪ್ಪ ಆಗ್ಯಾವಂತ್ರಿ ಅವರು, ನಮ್ಮ ಚಂದ ಆಗ್ಯಾವ ಅಂತ ಹೇಳತ್ತಿರ್ರಿ ಅವರು. ನಾನು ಫಸ್ಟ್ ಟೈಮ್ ಮಾಡಿ ನೋಡ್ರಿ, ಅವ್ರು ಹೇಳ್ಕೊಟ್ಟಂಗೆ ಅವ್ರು ಬರೀ ಹೇಳ್ಯಾರ್ರಿ ನನಗೆ. ಅಂದ್ರೆ ಅವ್ರು ಬಂದು ನಾನು ಮಾಡಾಕತ್ತಿದ್ದ ಆಮೇಲೆ ಬಂದ್ರಿ ಅವರು.
ಬಂದ ಬಳಿಕ ನಾನು ಮಾಡತ್ತೀನಿ ನೋಡ್ಕೇರಿ ಅವರು ನಿನ್ನೂ ಚಂದಾಗ್ಯಾವ ಅಂತ ಹೇಳತ್ತೀರಿ ಅವರು. ಯಾಕಂದ್ರೆ ಒಂದು ಸ್ವಲ್ಪ ದಪ್ಪ ಮಾಡಿರಂತ್ರಿ ಅವರು. ನಾನು ಅಷ್ಟೇ ಚಿಕ್ಕ ಚಿಕ್ಕದಾಗಿ ಗುಂಡಾಗಿ ರೌಂಡಾಗಿ ಚಂದ ಮಾಡಿದ್ದು ನೋಡ್ರಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಅವರು ಇದು ಆದ್ರಿ ಕುದ್ದನಿಲ್ಲ ಅಂತೇಳಿ ತಿಂದು ನೋಡು ಅಂತ ಹೇಳಿದ್ರು. ಆಮೇಲೆ ತಿಂದು ನೋಡೋದಕ್ಕೆ ರುಚಿ ಅದ ಅಂದ್ರೆ ಹಸಿವು ಅಲ್ರಿ ಅಂತ ಕೇಳತ್ತಿದ್ರಿ ಅವ್ರಿಗೆ. ನಾನು ಇಲ್ಲ ಏನೂ ಆಗಲ್ಲ ತಿಂದು ನೋಡು ಮಸ್ತಾಗಿರ್ತಾವೆ ಅಂತ ಹೇಳಿದ್ರು. ತಿಂದು ನೋಡಿದ್ರಿ ಒಳಗಿಂದೆಲ್ಲ ಕುದ್ದಿದ್ದು ಅಂತ ಗೊತ್ತಾಗ್ತದೆ ಅಂತ ಹೇಳಿದ್ರು. ಅದಕ್ಕೆ ತಿಂದು ನೋಡಿದೆ, ಎಲ್ಲ ಕುದ್ದಿತ್ರಿ ಒಳಗೂ ಎಲ್ಲ ಅಷ್ಟು ಚಂದಾಗಿ ಕುದ್ದಿತ್ರಿ, ಮಿಕ್ಸ್ ಆಗಿತ್ತು. ಅದಕ್ಕೆಲ್ಲ ಇದು ನಾನು ಕಟ್ ಮಾಡ್ಕೊಳತ್ತೀನಿ ರೀ. ಅಷ್ಟು ಕಟ್ ಮಾಡ್ಕೋಬೇಕಲ್ರಿ ನಾ. ಕಟ್ ಮಾಡ್ಕೊಂಡು ಆಮೇಲೆ ಬಾಯ್ಲ್ ಮಾಡ್ಕೋದು ಅದನ್ನು ತೋರಿಸ್ತೀನಿ ರೀ ನಿಮಗೆ, ಬಾಯ್ಲ್ ಹೆಂಗೆ ಮಾಡ್ಕೋದು ಅಂತೇಳಿ. ಇದು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನೀವು ಮನ್ಯಾಗ ಮಾಡಿ ತಿಂದು ಹೇಳ್ರಿ, ಕಮೆಂಟ್ದಾಗ ತಿಳಿಸ್ರಿ ಹೆಂಗಾಗ್ಯವ ಅಂತೇಳಿ. ಇದಕ್ಕೆ ಮೇನ್ ವಸ್ತು ಬೇಕಾಗಿದೆ ಅಂದರೆ ಕೊತ್ತಂಬರಿ ಬೇಕು ನೋಡ್ರಿ. ಒಂದು 2-3 ಸೂಡು ಕೊತ್ತಂಬರಿ ಬೇಕು ಅಂದ್ರೆ ಚಂದ ಆಗ್ತದ್ರಿ ಇದು. ಅಂದ್ರೆ Kotambari vada ಅಂತಾರ್ರಿ.
ನೋಡ್ರಿ ಇವಾಗ ಯಾವ ರೀತಿ ಕಟ್ ಮಾಡ್ಕೊಂಡೆ ನೋಡ್ರಿ. ನೋಡ್ರಿ ಎಷ್ಟು ಚಂದ ಬಂದವ ಅಂತೇಳಿ. ನೋಡ್ರಿ ಈ ರೀತಿ ಎಷ್ಟು ಚಂದ ಆಗ್ಯಾವ ಅಂತೇಳಿ. ಇದಕ್ಕೆ ಇವಾಗ ನಾವು ಎಣ್ಣೆಗ ಒಂದು ಸ್ವಲ್ಪ ಹುರ್ಕೋಬೇಕ್ರಿ. ಇವಾಗ ಬರ್ರಿ ಯಾವ ರೀತಿ ಹುರ್ಕೋದು ಅಂತೇಳಿ ಅದನ್ನು ತೋರಿಸ್ತೀನಿ ರೀ ನಿಮ್ಗೆ. ಇವಾಗ ಕಟ್ ಮಾಡಿ ಇಟ್ಕೊಂಡಿನಲ್ರಿ. ಇವಾಗ ಚಂದಾಗಿ ಇವಕ್ಕೆ ಎಣ್ಣೆಗೆ ಹುರ್ಕೋಬೇಕ್ರಿ. ಬರ್ರಿ ಎಣ್ಣೆ ಕರಿಯೋದ ಹುರಿಯೋದ ನಿಮಗೆ ತೋರಿಸ್ತೀನಂತ.
ನೋಡ್ರಿ ಇಲ್ಲಿ ನಾನು ತೆವಿ ಇಟ್ಕೊಂಡಿನಿ, ಜರ್ಮನ್ ತೆವಿ ಕಾವಿಗಾಗಿ. ಒಂದು ಸ್ವಲ್ಪ ಗರಂ ಆಗ್ಬೇಕಲ್ರಿ, ಅದಕ್ಕೆ ತೆವಿ ಇಟ್ಕೊಂಡು ನೋಡ್ರಿ. ಇದು ಅದು ಚಂದಾಗಿ ಕಾದ ಬಳಿಕ ಇದ್ರ ಮೇಲೆ ನಾ ಏನು ಕಟ್ ಮಾಡಿ ಇಟ್ಕೊಂಡಿನಲ್ರಿ ಅವು ಇಟ್ಕೋತೀನಿ ರೀ ಇವಾಗ ಅವು. ನೋಡ್ರಿ ಇಲ್ಲಿ ನಾನು ಈ ರೀತಿ ವಡ ಇಟ್ಕೊಳಕತ್ತೀನಿ ನೋಡ್ರಿ. ಅದ್ರ ಮೇಲೆ ಈ ರೀತಿ ಚಂದಾಗಿ ಎಲ್ಲ ಇಟ್ಕೋಬೇಕ್ರಿ. ಇದಕ್ಕೆ ಆಮೇಲೆ ನಾವು ಎಣ್ಣೆ ಹಾಕೊಳಕ್ಕೆ ಬರ್ತೈತ್ರಿ. ಆಮೇಲೆ ಫಸ್ಟ್ ಇಟ್ಕೋಬೇಕ್ರಿ ಇವಕ್ಕೆ. ನೋಡ್ರಿ ಇವಾಗ ತೆವಿ ತುಂಬ ಹಾಕೊಂಡು ನೋಡ್ರಿ. ಹಾಕೊಂಡು ಇದಕ್ಕೆ ಸುತ್ತೆಲ್ಲ ಈ ರೀತಿ ಎಣ್ಣೆ ಬಿಟ್ಕೋಬೇಕ್ರಿ. ನೋಡ್ರಿ ಸುತ್ತೆಲ್ಲ ಬಿಟ್ಕೊಳಕತ್ತಿ ನೋಡ್ರಿ. ಅದ್ರ ಮ್ಯಾಲೆ ಹಾಕೊಂಡಿಲ್ಲ, ಅದರ ಸುತ್ತೆಲ್ಲ ಬಿಟ್ಕೊಳಕತ್ತಿ ನೋಡ್ರಿ. ನೋಡ್ರಿ ಇವಾಗ ಸುತ್ತೆಲ್ಲ ಹಾಕೊಂಡಿನಿ. ಇದಕ್ಕೊಂದು ಸ್ವಲ್ಪ ಫ್ರೈ ಆದ ಬಳಿಕ ಹೊಳಸಿ ಹೊಳಸಿ ಹಾಕೋಬೇಕ್ರಿ ನಾವು. ನಾವು ಯಾವ ಫಿಶ್ ಫ್ರೈ ಮಾಡ್ತೇವಲ್ರಿ, ಫಿಶ್ ಫ್ರೈ ಮಾಡ್ದಂಗೆ ಇವಕ್ಕೆ ಹೊಳಸಿ ಹೊಳಸಿ ಹಾಕೋಬೇಕ್ರಿ. ನೋಡ್ರಿ ಈಗ ರೀ ಈ ರೀತಿ ಇದನ್ನು ಹೊಳಸಿ ಹಾಕೋಬೇಕ್ರಿ. ಖಡಕ್ಕಾಗಿ ಫ್ರೈ ಮಾಡ್ಕೋಬೇಡ್ರಿ, ಜಾಸ್ತಿ ಕರ್ಗಾಗ್ಬಿಡ್ತಾವಲ್ರಿ. ಅದಕ್ಕಲ್ಲಿಗೆ ಅಷ್ಟೇ ನಾರ್ಮಲ್ದಾಗ ಫ್ರೈ ಮಾಡ್ಕೋಬೇಕು. ನಮ್ಮ ರಚ್ಚು ರಾಯಣ ಎಲ್ಲರೂ ಇಲ್ಲೇ ನಿಂತಾರ್ರಿ ಅವರು. ತಿನ್ನಕ್ಕೆ ಎಕ್ಸೈಟ್ ಆಗಿ ನಿಂತಾರ್ರಿ ಅವರು, ಯಾವ ರೀತಿ ಆತಾವ ಅಂತೇಳಿ. ಸೊ ಮಸ್ತ್ ಆತವ್ರಿ ಇವನು. ಬೆಳಗ್ಗೆ ಅವ್ರು ತಂದು ಕೊಟ್ಟಿರು ನಮ್ಗೆ. ನಮ್ಮ ಮನೆ ಬಾಜುಕಿನವ್ರು ಆಗಳ ಬಂದಿರಲ್ರಿ, ಅವರೇ ಮಾಡಿರೋ, ಅವರೇ ನನಗೆ ಹೇಳ್ಕೊಟ್ಟಿದ್ರಿ. ಅದಕ್ಕೆ ನಾನು ಹೆಂಗೆ ಆತಾವ ಅಂತೇಳಿ ನಾನು ಮಾಡೀನಿ ರೀ, ಅವರು ಮಾಡಿದ್ರು. ಚೆನ್ನಾಗಿ ಆಗ್ಯಾವ್ರಿ.
ನೋಡ್ರಿ, ಇವಾಗ ಇದಕ್ಕೆ ಮತ್ತೆ ನಾನು ಎಲ್ಲ ಹೊಳಸಿ ಹಾಕೊಂಡ್ ಬಳಿಕ ಮತ್ತೊಂದಿಷ್ಟು ಆಯಿಲ್ ಹಾಕೊಳಕತ್ತೀನಿ ನೋಡ್ರಿ. ಮತ್ತು ಎರಡು ಬದಿ ಹಾಕೋಬೇಕ್ರಿ ಆಯಿಲ, ಒಂದೇ ಬದಿ ಅಂತೇಳಿಲ್ಲ, ಎರಡು ಬದಿ ಆಯಿಲ್ ಹಾಕೊಳಕತ್ತೀನಿ ನೋಡ್ರಿ. ಇವಾಗ ಇವೆಲ್ಲ ಚೆಂದಾಗಿ ಫ್ರೈ ಆದ ಬಳಿಕ ನಾನು ಇದನ್ನು ಒಂದು ಪ್ಲೇಟ್ದಾಗ ತೊಗೋತೀನಿ ರೀ. ಇವಾಗ ನೋಡ್ರಿ, ಎಷ್ಟು ಚಂದ ಫ್ರೈ ಆಗ್ಯಾವ ಅಂತೇಳಿ, ಖಡಕ್ಕಾಗಿ ಮಸ್ತಾಗಿರ್ತಾವೆ ರೀ ಇವನು. ಸೊ ಇವಾಗ ಇದನ್ನು ಒಂದ್ರದಾಗ ತೊಗೋತೀನಿ ನೋಡ್ರಿ. ನಾನು ಒಂದು ಬುಟ್ಟಿ ತೊಗೊಂಡೀನಿ ರೀ, ಅದ್ರಾಗ ತೊಗೊಳಕತ್ತೀನಿ. ಇದೇ ರೀತಿ ಎಲ್ಲದನ್ನು ನಾನು ಇದೇ ರೀತಿ ಫ್ರೈ ಮಾಡ್ಕೋತೀನಿ ರೀ. ನೋಡ್ರಿ, ಈ ರೀತಿ ಫ್ರೈ ಮಾಡ್ಕೋತೀನಿ ರೀ ಇವಾಗ. ನೋಡ್ರಿ ಫ್ರೆಂಡ್ಸ, ಎಷ್ಟು ಮಸ್ತ್ ಎಷ್ಟು ಕ್ರಿಸ್ಪಿಯಾಗಿ ಬಂದಾವ ಅಂತೇಳಿ. ಇವಾಗ ಈ ಪ್ಲೇಟ್ದಾಗ ನಾನು ಈ ರೀತಿ ಇದು ಮಾಡ್ಕೋತೀನಿ ರೀ ಅವಕ್ಕೆ. ನೋಡ್ರಿ, ಈ ರೀತಿ ಮಾಡ್ಕೊಳಕತ್ತೀನಿ. ಸೊ ಚೆಂದಾಗಿ ನನಗೆ ಇದು ಮಾಡಕ್ಕೆ ಬರಲ್ರಿ, ಹೆಂಗೆ ಬರ್ತದ ಹಂಗೆ ಮಾಡತ್ತೀನಿ ನೋಡ್ರಿ ನಾನಂತ್ರ. ಸೊ ಈ ರೀತಿ ನೀವು ಮನ್ಯಾಗೆ ಮಾಡ್ದಂದ್ರೆ ಮಕ್ಕಳು ಎಂಜಾಯ್ ಮಾಡ್ತಿರ್ತಾರೆ ರೀ. ಆಮೇಲೆ ಇವು ಏನೂ ಆಗಂಗಿಲ್ಲ ರೀ, 2-3 ದಿನ ಇಟ್ಟರು ಭೀ ಮಸ್ತಾಗಿರ್ತಾವೆ ರೀ ಇವು ಅಂತೂ. ಇವಕ್ಕೆ ಯಾಕಂದ್ರೆ ಕುದಿಯೋ ನೀರ್ನಾಗ ನಾವು ಹುಗದ ಮ್ಯಾಲ ಕುದಿಸಿರ್ತೇವಲ್ರಿ, ಅದಕ್ಕೆ ಏನೂ ಆಗಂಗಿಲ್ಲ ರೀ ಇವಕ್ಕೆ. ನೋಡ್ರಿ, ನಾನು ಈ ರೀತಿ ಮಾಡ್ಕೊಳಕತ್ತೀನಿ. ಸೊ ನೋಡ್ರಿ, ರೆಡಿ ಆಯಿತು. ಇದ್ರ ಮೇಲೆ ನಾನು ಒಂದು ಸ್ವಲ್ಪ ಇವಾಗ ಕೊತ್ತಂಬರಿ ಇದು ಮಾಡ್ತೀನಿ ರೀ. ನೋಡ್ರಿ, ಇವಾಗ ಇದ್ರ ಮೇಲೆ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಇದು ಮಾಡ್ಕೋತೀನಿ ರೀ. ಯಾಕಂದ್ರೆ ಕೊತ್ತಂಬರಿ ವಡ ಅಲ್ರಿ, ಅದಕ್ಕಾಗಿ ನಾನು ಕೊತ್ತಂಬರಿ ಹಾಕೊಳಕತ್ತೀನಿ ನೋಡ್ರಿ ಮ್ಯಾಲ. ಒಂದು ಸ್ವಲ್ಪ ಇದು ಐತ್ರಿ ಹಸಿ ಕೊತ್ತಂಬರಿ ನೋಡ್ರಿ, ಮ್ಯಾಲ ಹಾಕ್ಕೊಂಡಿನಿ. ನೋಡ್ರಿ ಇವಾಗ ಎಷ್ಟು ಮಸ್ತಾಗಿ ಬಂದಾವ ಅಂಥೇಳಿ. ನೀವು ಇದೇ ರೀತಿ ಮನ್ಯಾಗ ಟ್ರೈ ಮಾಡಿ ಕಮೆಂಟ್ದಾಗ ತಿಳಿಸ್ರಿ ಹೆಂಗಾಗ್ಯವ ಅಂತೇಳಿ. ನೋಡ್ರಿ ಎಷ್ಟು ಬೆಸ್ಟಾಗಿ ಬಂದಾವ ಅಂಥೇಳಿ. ನೋಡ್ರಿ, ಇವದನ್ನೇ ನಾವೆಲ್ಲರೂ ಇವಾಗ ತಿಂತೀವಿ ರೀ. ನಮ್ಮ ಶಾದು ನೋಡ್ರಿ ಇಲ್ಲಿ ನಿಂತಾಳ ನೋಡ್ರಿ. ಹಾಯ್ ಶಾದು, ತಗೋ ತಿಂತೀಯಲ್ಲ, ತಗೋ ಒಂದರ ಎರಡರ ತಗೋ. ರಾಯಣ್ಣನು ಕೂಡ ಇದ್ರಾಗ ನೀವು ಕಚ್ಚಾಡ್ತೀರಿ ಎಲ್ಲ ತೊಗೊಂಡಂದ್ರೆ. ತೊಗೊಂಡು ತಿನ್ನತಿ ಹೆಂಗಾಗ್ಯಾವ? ಸೂಪರ ರಾಯಣ್ಣ ಎಲ್ಲನ ನೋಡ್ರಿ, ನಮ್ಮ ರಾಯಣ್ಣ ಇಲ್ಲಿ ಆಡ್ಲಾಗತ್ತ ನೋಡ್ರಿ ನಮ್ಮ ರಚ್ಚನ್ ಕೂಡ. ರಾಯಣ್ಣ ತಿನ್ಬಾ ನೋಡಿ, ಮಾಡಿ ನೋಡು ಹೆಂಗಾಗ್ಯಾವ ಕಮ್ಮಿ ಹೇಳು. ಮಸ್ತಾಗ್ಯಾವ, ಸೂಪರ ನೋಡ್ರಿ. ನಾಳೆಗೆ ಅವನಿಗೆ ಟಿಫಿನ್ದಾಗ ಇವನೇ ಕಟ್ತೀನಿ ನೋಡ್ರಿ. ಏನೂ ಆಗಲ್ರಿ ಇವಕ್ಕಂತ್ರು. ನಮ್ಮ ರಚ್ಚು ಬಂದಳ್ರಿ, ಫಸ್ಟಾಗಿನೇ ಬಂದವು. ತಗೋ ರಚ್ಚು, ತಗೋ, ಹ್ಞೂ ತಗೋ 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 ಅವಲ್ಲ ಬಿಡು. ಹ್ಞೂ ಮತ್ತು ಆಕಿ ಅವಕ್ಕ ಒತ್ತಿ ಒತ್ತಿ ನೋಡತ್ತಾಳ್ರಿ ಹೆಂಗವ ಅಂತೇಳಿ. ಚಂದವ ರಚ್ಚು, ತಿನ್ನು. ಅಷ್ಟನ್ನೇ ತೊಗೊಂದಳ್ರಿ ಆಕಿ. ಅಲ್ಲೇ ಕೂತೀನಿ ಅಷ್ಟು ಮಂದಿ.
ನೋಡ್ರಿ ಇಲ್ಲಿ ಮೂರು ಮಂದಿ ಕೂತಾರ. ಸೂಪರ್ ಆಗ್ಯಾವ ನೋಡ್ರಿ, ಸೂಪರ್ ಅಂತ ಹೇಳತ್ತಾರ. ರಚನು ತಿನ್ನತ್ತಾಳ್ರಿ. ನೋಡ್ರಿ ಫ್ರೆಂಡ್ಸ, ಜಸ್ಟ್ ನಾವು ಎಲ್ಲರೂ ಕೂಡಿ ವಡ ತಿಂದೇವ್ರಿ. ಅವ್ರ ಪಪ್ಪ ಬಂದ್ರನ ಅವ್ರ ಪಪ್ಪವನು ತಿನ್ನಕತ್ತೆ ತೆಗೆದು ಇಟ್ಟಿದ್ದೇವ್ರಿ. ಅವ್ರು ಏನು ಮಾಡ್ತಾರೇನೋ ತಿಂತಾರ ಇಲ್ಲ ಗೊತ್ತಿಲ್ಲ ರೀ. ಯಾಕಂದ್ರೆ ತೆಗೆದಿಡಂಗೆ ಇಟ್ಟಿದ್ದೇವ್ರಿ. ಮನ್ಯಾಗ ನಾವು ಮಾಡ್ತಿರ್ತೇವಲ್ರಿ. ಅವ್ರು ತಿಂದ್ರೆ ತಿಂತಾರೆ, ತಿನ್ಲಿಕ್ಕೆ ಆಮೇಲೆ ನಾವೇ ತಿಂತೇವ್ರಿ. ಇವಾಗ ನೋಡ್ರಿ, ಒಂದು ವಡ ತಿಂದ ಬಳಿಕ ನಾನು ಒಂದೆರಡು ಬಾಂಡೆ ಇದ್ದು ಅವೆರಡು ಮಾಡಿವಲ್ರಿ. ಇನ್ನ ಈಗ ಅವೆರಡು ಬಾಂಡೆ ತೊಳ್ಕೊಂಡ್ರಿ. ತೊಳ್ಕೊಂಡು ಕೆರೆ ಆಮೇಲೆ ಅವ್ರ ಪಪ್ಪನೊಂದು ಶರ್ಟ ಗುಂಡಿ ಬಿ ಹೋಗ್ಯವ್ರಿ. ಅದಕ್ಕೆ ಅವು ನಾಲ್ಕು ಗುಂಡಿ ಹೋಗ್ಯಾವ್ರಿ. ಅದಕ್ಕೆ ಒಂದು ಅಲ್ಲ ಎರಡು ಅಲ್ಲ ನಾಲ್ಕು ಗುಂಡಿ ಒಮ್ಮಿಗೆ ಹೋಗ್ಯಾವ್ರಿ. ಅದಕ್ಕೆ ಆ ಗುಂಡಿ ಹಚ್ಚದ್ರಿ ಹಿನಾಯ ಜಸ್ಟ್ ಅವು ಹಚ್ಚದ್ರಿ. ಹಚ್ಕೆರೆ ಇವಾಗ ನೋಡ್ರಿ, ರಚ್ಚು ಅಳ್ಳಗತ್ತಾಳ್ರಿ ಆಕಿನು. ಆಕಿ ಅಂತೂ ಮೇನ್ ಬರ್ತಾಳ್ರಿ ಆಕಿ. ನಾ ಎಲ್ಲಿ ಹಾಕಿರ್ಲಾಕ ಓಡಿ ಬರ್ತಾಳೆ. ಹಾಯ್ ಮಾಡ್ರಚ್ಚು, ಹಾಯ್. <laughs> ಹಿನಾಗ ಆಕಿ ತಿನ್ಲಿಲ್ರಿ, ಆಕೆನು ಗೊತ್ತಿಲ್ರಿ, ಆಕಿ ತಿನ್ಲಿಲ್ಲ. ಖಾರ ಹತ್ತೇನ್ರಿ, ಖಾರ ಹಾಕಿವಲ್ಲ ಅದಕ್ಕೆ ತಿನ್ಲಿಲ್ರಿ ಆಕಿ. ನಾವೇ ಎಷ್ಟು ತಿಂದೀವಿ ನೋಡ್ರಿ. ಮತ್ತು ಸಂಜಿಗೆ ಅವ್ರ ಪಪ್ಪ ಬರ್ನ ಅವ್ರ ಪಪ್ಪವನು ಕೊಡ್ತೇವ್ರಿ, ಅವ್ರ ಪಪ್ಪನು ತಿನ್ನಾಕ. ಇವಾಗ ನೋಡ್ರಿ ಆಕಿ ಏನು ಮಾಡ್ತಾ, ಇವಾಗ ಮುಕ್ಕೋತಾಳ್ರಿ ಆಕಿ. ಮನಗಿಸ್ತೀನಿ ರೀ. ನಾನು ಒಂದು ಸ್ವಲ್ಪ ಹಣೆದ ಹಣಿತೀನಿ ರೀ. ಎಷ್ಟು ಆಗ್ತದ ಅಷ್ಟು ಹಣೆ ಕೋತ್ ಕುಂದಿರ್ತೀನಿ ರೀ. ಯಾಕಂದ್ರೆ ಬೋರ್ ಹೊಡಿತದಲ್ರಿ ಚಂತನ.